ಮಾರ್ಚ್ಟಾಳ ಹನುಮಂತ ಹೇಮರುದ್ರಪ್ಪ ಉಡುಮಗಲ್ ಖಾನಾಪುರದ ಮಲ್ಲಮ್ಮ ಸಿಡಿಲು ಬಡಿದು ಇಬ್ಬರು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮರ್ಚಟಾಳ ಗ್ರಾಮದ ಹನುಮಂತ ಹೇಮೇಂದ್ರಪ್ಪ 45 ವಯಸ್ಸು ಈತ ಹೊಲದಲ್ಲಿ ಸಾಯಂಕಾಲ ಕೆಲಸ ಮಾಡುವ ವೇಳೆಯಲ್ಲಿ ಸಿಡಿಲು ಬಡಿದು ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಮತ್ತು ಉಡಮ್ಗಲ್ ಖಾನ್ಖಾಪುರದ ಒಂಟಿ ಜೀವನ ಸಾಗಿಸಿಕೊಂಡು ಬದುಕ್ತಾ ಇದ್ದ ಮಲ್ಲಮ್ಮ, 55 ವರ್ಷದ ಮಲ್ಲಮ್ಮ ಕುರಿ ಮೇಯಿಸಲು ಹೋದಂಥ ಸಂದರ್ಭದಲ್ಲಿ ಆಕೆ ನಾಲ್ಕು ಸಹಚರರ ಜೊತೆ ಇರುವಾಗ ನಾಲ್ಕು ಜನರನ್ನ ಬಿಟ್ಟು ಮಧ್ಯದಲ್ಲಿರುವ ಮಲ್ಲಮ್ಮಳಿಗೆ ಸಿಡಿಲು ಬಡಿದು ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆಯೊಂದು ಉಳುಮ್ಗಲ್ ಖಾನಾಪುರದಲ್ಲಿ ನಡೆದಿದೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಇದು ಡೋರ್ ಹಾಕ್ಯಾರ ಪ್ರಕಾಶ. ಡೋರ್.